ಎಷ್ಟು ಹೋಗ್ಯಾರ ಅವ್ರು? ಮಾರ್ಬಾರ್ದ್ರಿ, ಹಿಂಗೆ ಜಗ್ಗಿದ್ರೆ ಬರ್ತೈತ್ರಿ. ಮಾರ್ಬಲ್ ಜರಿದಿದ್ರಿ ಅಂದ್ರೆ ತೆಳಗಿರ್ತಾವ. ಐತಂತ ನೋಡ್ರಿ.
रहता है वो मार्बल है ना, वो मार्क रहे तो अपने को थोड़ी दिखेगा इतना, कोई वो व्हाइट कलर है, कहाँ नजर आएगा? नजर आता है।
ಪೂಜೆಗೆ ಬರುವಂಗ ಬೆಳಗ್ಗೆ ಎದ್ದು ಪೂಜೆಗೆ ಬಂದೆ ರೀ. ಬಂದು ನೋಡಿದೆ, ಕೈ ಎಲ್ಲ ಕೈಯೇ ಇದ್ದಿದ್ದಿಲ್ಲ. ಮತ್ತು ಇವ್ರ ಬಾಜು ಮನೆಯವ್ರನ್ನ ಕರೆದೆ ನಾನು, ಯಾಕ್ರಿ ಏನು ಹಿಂಗಾಗೈತೆ ನೋಡ್ರಿ, ನೋಡಿ ಬರ್ರಿ ಅಂಥೇಳಿ. ಅಷ್ಟು ಕರೆದು ನೋಡಿದೆ, ಅವರು ಬಂದು ನೋಡಿ, ನಾನು ರಾತ್ರಿ ಒಂದು ಗಂಟೆ ಮಟ್ಟ ಇದೀವಿ ರೀ, ಕದ ಹಾಕಿದ್ವಿ. ಆ ಕದ ಹಾಕಿವಿ ಅವಾಗ ಏನಿಲ್ಲ, ಈಗ ಹಿಂಗಾಗೈತಲ್ಲ ಹೆಂಗಾಗೈತಿ ಅಂತಂದು ಕರೆದು ನೋಡಿದ್ರಿ. ಅಷ್ಟೇ ಬಂದು ದಿನ ಏಳುವರೆ ಅಂದ್ರೆ ಪೂಜೆಗೆ ಬರ್ತಿದ್ದೆ ರೀ ನಾನು.
ದಿನನಿತ್ಯ ಎಷ್ಟು ಗಂಟೆಗೆ ಬೆಳಗ್ಗೆ ಪೂಜೆ ಮಾಡ್ತಿದ್ರು? ಹ್ಞೂ
ಇವತ್ತು ಅಷ್ಟೊತ್ತಿಗೆ ಬಂದೆ ರೀ.
ಹ್ಞೂ
ಏಳುವರೆಗೆ ಪೂಜೆಗೆ ಬಂದೆ, ಅವಾಗ ಅದು ಮುಕ್ಕಾಗಿದ್ದು ನೋಡಿದ್ದೆ.
ನಿಮಗೆ ಯಾರ್ದಾರ ಮೇಲೆ ಅನುಮಾನ?
ಹಂಗೆ ಈಗ ಇವ ಇವತ್ತು ಪೂಜೆ ಮಾಡಿ ಹೋದ್ನೆ, ಮತ್ತು ನಾಳೆ ಬೆಳಗ್ಗೆ ಬರೋದು ರೀ.
ಹ್ಞೂ
ಈಗ ನಾ ಒಂದೂವರೆ ವರ್ಷ ಆತು ರೀ.
ಹ್ಞೂ ನಿಮಗೆ ಯಾರ್ದಾರ ಮೇಲೆ ಅನುಮಾನ ಐತೆ?
ಇಲ್ಲ, ಏನು ಅನುಭವ ಇಲ್ಲ ರೀ,
ಹ್ಞೂ ನಿಮ್ಮ ಹೆಸರು?
ಏನು ಗೊತ್ತಿಲ್ಲ. ನಮ್ಮ ಸ ನಾಗಯ್ಯ ಅಕ್ಕಿಗುಂದ ಮಠ ಅಂತ ಹೇಳಿ ಮಾತಾಡ್ತಾರೆ.
ಈ ನಮ್ಮ ದತ್ತಾತ್ರೇಯ ಮಂದಿರದ ಒಂದು ಇಂದು ಬೆಳಗ್ಗೆ ಅನಾಹುತ ನಡೆದು ಹೋಗಿದೆ. ಏನು ಅಂತಂದರೆ, ನಾವು ಬೆಳಗ್ಗೆ ಬಂದು ಎಂಟು ಗಂಟೆಗೆ ಸ್ವಾಮಿಗಳು ಬಂದು ಪೂಜೆ ಮಾಡ್ಲಿಕ್ಕೆ ಬಂದಾಗ ಕಿಲಿ ತೆಗೆದು ನೋಡಲಾಗಿ ಆ ಮೂರ್ತಿಯ ನಾಲ್ಕು ಕೈಗಳು ಭಿನ್ನವಾಗಿವೆ. ಅದನ್ನು ಹೆಂಗೆ ಹೊಡೆದಾರೋ ಅದು ನಮಗೆ ಕಲ್ಪನೆಗೆ ಬರ್ತಾಯಿಲ್ಲ. ಹೆಂಗೆ ಕಿಲಿ ಹಾಕಿದ್ದು, ಇದು ಕಿಲಿ ಹಾಕಿದ್ದೇ ಇದೆ. ಆಮೇಲೆ ಅದನ್ನು ತೊಗೊಂಡು ಏನೋ ರಾಡ್ ತೊಗೊಂಡು ಹೊಡೆದಿದ್ದಾರೋ ಅಥವಾ ಏನಾದ್ರು ಕಿಲಿ ತೆಗೆದು ಇದನ್ನು ಮಾಡಿದಾರೋ ಗೊತ್ತಿಲ್ಲ. ಬಟ್ ಇದು ಒಂದು ನಮಗೆ ಬಹಳ ಆಶ್ಚರ್ಯ, ಆಘಾತಕಾರಿ ವಿಷಯ ಆಗಿ ಮಾರ್ಪಟ್ಟಿದೆ. ನಮ್ಮ
ಅಪರ್ಣ.
ಹದಿನಾಲ್ಕು ಹದಿನಾಲ್ಕು ವರ್ಷದಿಂದ ನಾವೆಲ್ಲ ಇಲ್ಲಿ ಈ ಪೂಜಾ ಪಾಠ ಎಲ್ಲ ಮಾಡಿಕೊಂಡು ನಮ್ಮ ಇದಕ್ಕೆ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ಮಾಡಿದ್ದೇವೆ. ಬಟ್
ಏನಿಲ್ಲ, ಸ್ವಲ್ಪ ಸಮಾಜ ಏನು
ಹ್ಞೂ ಯಾರ್ದಾರ ಮ್ಯಾಗ ಅನುಮಾನ ಐತೇನು ಸ್ವಾಮಿ?
ಯಾರಂತ ಹೇಳೋಣ ಸರ್, ನಾವು ಹನ್ನೆರಡು ಗಂಟೆಗೆ ನಾವು ಮಲ್ಕ ಕದ ಹಾಕೊಂಡು ಮಲ್ಕೊಂಡಿದ್ದೀವಿ.
ಒಂದು ಗಂಟೆವರೆಗೂ, ಒಂದು
ಹ್ಞೂ
ಒಂದು ಒಂದೂವರೆಗೂ ಇಲ್ಲಿ ನವರಾತ್ರಿ ಉತ್ಸವ ಮಾಡ್ಕೊಂಡು ಹೋಗಿದ್ದಾರೆ.
ಗಂಟೆ ನವರಾತ್ರಿ ಉತ್ಸವ ಸಲುವಾಗಿ ಅವರ ಹುಡುಗರೆಲ್ಲ.
ಆಮೇಲೆ ಏನಾಗಿದೆ ಗೊತ್ತಾಗಿಲ್ಲ.
ಇಲ್ಲಿ ನಿಮ್ಮ ಅಪಾರ್ಟ್ಮೆಂಟಿಗೆಲ್ಲ ಎಷ್ಟೆಲ್ಲ ಸೆಕ್ಯೂರಿಟಿ?
ಅಂತಂದ್ರೆ ಸೆಕ್ಯೂರಿಟಿ ಒಬ್ಬ ಇರ್ತಾನೆ ರೀ, ಸೆಕ್ಯೂರಿಟಿ ಮಾಡ್ಕೊಂಡು ಈಗ ಸಿ ಸಿ ಟಿ ವಿ ಇದೆ ಇಲ್ಲಿ ಮುಂದ್ಗಡೆ, ಯಾರೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾನೆ ಅವನು. ಹೊರಗಿನ ಜನ ಯಾರೂ ಬಂದಿಲ್ಲ ಅಂತ ಸಿ ಸಿ ಟಿ ವಿಯಲ್ಲಿ ಗೊತ್ತಾಗಿದೆ.
ಬಟ್ ಹೆಂಗಾಗಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಇವರು ಬೆಳಗ್ಗೆ ಬಂದು ಪೂಜೆ ಮಾಡ್ಲಿಕ್ಕೆ.
ತೆಗಿಯಾಕೆ ನೋಡಿದಾಗ ಗೊತ್ತು, ನಮ್ಮನ್ನು ಕರೆದಿದ್ದಾರೆ ಅವರು, ಸರ್ ಬರ್ರಿ ಇಲ್ಲೇ ನೋಡ್ರಿ ಹಿಂಗಾಗಿದೆ ಅಂತೇಳಿ ನಮ್ಮನ್ನು ಕರೆದಾಗ ಗೊತ್ತು.
ಎಲ್ಲ ಜನಾಂಗದವರು ಪೂಜೆ?
ಹಾಂ, ಎಲ್ಲ ಜನಾಂಗದವರು ಪೂಜೆ ಮಾಡ್ತಿದ್ವಿ ನಾವು.
ಹ್ಞೂ
ಇಲ್ಲೇನು ಭೇದ ಭಾವ ಏನಿಲ್ಲ. ದತ್ತಾತ್ರೇಯ ಅಂದ್ರೆ ಮೂಲ ಇದನ್ನೇ ಅದು.
ಹ್ಞೂ
ಇಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲ ಅಂತೇಳಿ ತಿಳಿದು ನಾವು ಎಲ್ಲರೂ ಸೇರಿ ಪೂಜೆ ಮಾಡ್ತೀವಿ. ನೀವು ಬಂದರು ನೀವು ಪೂಜೆ ಮಾಡಿರಿ, ಹೆಣ್ಮಕ್ಳು ಬಂದರು ಹೆಣ್ಮಕ್ಳು ಪೂಜೆ ಮಾಡ್ತಾರೆ.
ಮತ್ತು ಪ್ರತಿ ಪ್ರತಿ ವರ್ಷ ಹವನ ಹೋಮ.
ಪ್ರತಿ ವರ್ಷ ನಾವು ಒಂದು ಉತ್ಸವ ಮಾಡ್ತೀವಿ ನಾವಿಲ್ಲಿ ಡಿಸೆಂಬರ್ನಲ್ಲಿ ಜಯಂತಿ ಇರ್ತದಲ್ಲ, ನವರಾತ್ರಿ ಹಬ್ಬ ಅಂತಂದರೆ ಇದು ಒಂದು ನಾನು ಏನು ಹೇಳ್ಬೇಕಂತ ನನಗೆ ಅರ್ಥನೇ ಆಗ್ತಾ ಇಲ್ಲ.
ಹ್ಞೂ ನವರಾತ್ರಿ ಹಬ್ಬದ ದಿನ ಈ ಥರ ಆಗೈತೆ, ಏನು ಹೇಳ್ತೀರಿ?
ನೋಡಿದಾಗಿಂದ ನನ್ನ
ನಿಮ್ಮ ಹೆಸರು?
ನನ್ನ ಹೆಸರು ಭಾಸ್ಕರ್ ಉಪವಾಸಿ ಅಂತೇಳಿ.